ಭೀಕರ ಭೂಕುಸಿತದ ಹೊಡೆತಕ್ಕೆ ಕೇರಳ ಜನ ತತ್ತರಿಸಿ ಹೋಗಿದ್ದಾರೆ. ಊರಿಗೆ ಊರುಗಳೇ ಕಣ್ಮರೆಯಾಗಿವೆ. ಕ್ಷಣ ಕ್ಷಣಕ್ಕೂ ಸಾವಿನ ಆರ್ತನಾದ, ಸಾವಿನ ಸಂಖ್ಯೆ ಏರ್ತಾನೇ ಇದೆ. ಆಸರೆಯಾಗಿದ್ದವರನ್ನ ಕಳ್ಕೊಂಡಿರುವಂತಹ ಸಂತ್ರಸ್ತರು ಕಣ್ಣೀರು ಹಾಕ್ತಾ ಇದ್ದಾರೆ. ತಮ್ಮವರಿಲ್ಲದೆ ಕಂಗಾಲಾದಂಥವರಿಗೆ ಅವರ ಬಳಿಗೆ ಹೋಗಿ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಭೇಟಿಯಾಗಿ ಸಾಂತ್ವನ ಹೇಳಿದ್ದಾರೆ.
ಕೇರಳ ರಾಜ್ಯ ಕಂಡು ಕೇಳರಿಯದ ಭೂಕುಸಿತದ ಮಹಾ ದುರಂತಕ್ಕೆ ಸಾಕ್ಷಿಯಾಗಿದೆ. ಒಂದೇ ರಾತ್ರಿ ಮೂರು ಬಾರಿ ಗುಡ್ಡದ ಭೂತ ಸಾವಿನ ಸುರಿಮಳೆ ಸುರಿಸಿ ಮರಣ ಮೃದಂಗ ಬಾರಿಸ್ತಾನೇ ಇದೆ. ಮೊನ್ನೆ ನೂರು ಜನ ಸಾವನ್ನಪ್ಪಿದ್ರು ಅಂತ ಲೆಕ್ಕ ಸಿಕ್ತು. ನಿನ್ನೆ wayanad ದುರಂತದಲ್ಲಿ ಸತ್ತವರ ಸಂಖ್ಯೆ ಇನ್ನೂರಕ್ಕೆ ಏರಿಕೆ ಆಯಿತು. ಇವತ್ತು ಅದೇ wayanad ದುರಂತಕ್ಕೆ ಮೃತಪಟ್ಟವರ ಸಂಖ್ಯೆ ಹತ್ರತ್ರ ಮುನ್ನೂರರ ಗಡಿ ದಾಟಿತ್ತು. ಇದುವರೆಗೂ ಇನ್ನೂರ ಎಂಬತ್ತಕ್ಕೂ ಹೆಚ್ಚು ಜನರ ಮೃತದೇಹಗಳನ್ನ ಅವಶೇಷಗಳಿಂದ ಹೆಕ್ಕಿ ತೆಗೆಯಲಾಗಿದೆ. ಮೆಪ್ಪಾಡಿಯ ಬೆಟ್ಟ ಪ್ರದೇಶದ ಮುಂಡಕೈ, ಅಟ್ಟಾಮಲೈ, ಚೂರಲ್ಮಲಾದಲ್ಲಿ ಮನೆ, ಮಠ, ಮಂದಿರ, ಶಾಲೆಗಳನ್ನ ನಾಮಾವಶೇಷ ಮಾಡಿದೆ. ಭೂಸಮಾಧಿ ಆದವರನ್ನ ಹೊರತೆಗೆಯುವುದೇ ರಕ್ಷಣಾ ಸಿಬ್ಬಂದಿಗೆ ದೊಡ್ಡ ಸವಾಲಾಗಿದೆ. ಮಳೆ ಮಧ್ಯೆಯೇ ಸೇನಾಪಡೆ ನದಿ, ಬೆಟ್ಟಗಳಲ್ಲಿ ಹುಡುಕಾಟ ನಡೆಸಿದೆ.
ಮುಂಡಕೈನ wayanadಗೆ ಕನೆಕ್ಟ್ ಮಾಡೋ ಬ್ರಿಡ್ಜು ಈ ಭೂಕುಸಿತದಲ್ಲಿ ಕೊಚ್ಕೊಂಡು ಹೋಗಿತ್ತು. ಇವಾಗ ಬೇಲಿ ಬ್ರಿಡ್ಜ್ ಅಂತ ಏನ್ ಕರೀತಾರೆ ಅದನ್ನ ಆರ್ಮಿಯವರು ಕಟ್ಟಿದ್ದಾರೆ. ಅದಾದ ನಂತರ ಆರ್ಮಿಯವರು ತಮ್ಮ ಟ್ರಕ್ನೇ ಅದ್ರ ಮೇಲೆ ಹರಿಸಿ ಇದು ಎಷ್ಟು ಗಟ್ಟಿ ಇದೆ ಅಂತ ತೋರಿಸ್ತಾ ಇದ್ದಾರೆ. ಬೇಲಿ ಬ್ರಿಡ್ಜ್ ಅಂತ ಏನ್ ಮಾಡಿದ್ದಾರೆ ತಾತ್ಕಾಲಿಕವಾಗಿ ಆರ್ಮಿಯವರು, ಇದ್ರ ಮೇಲೆ ಟ್ರಕ್ ತಗೊಂಡು ಹೋಗ್ಬೋದು, ಕಾರ್ಗಳು ತಗೊಂಡು ಹೋಗ್ಬೋದು, ಆಂಬ್ಯುಲೆನ್ಸಸ್ ಹೋಗ್ಬೋದು, ಜೆ ಸಿ ಬಿ ಕೂಡ ಹೋಗ್ಬೋದು. ಇದರಿಂದ ಬರೋ ಒಂದು ಅಥವಾ ಎರಡು ದಿನಗಳಲ್ಲಿ ಮುಂಡಕೈಯಲ್ಲಿ ರೆಸ್ಕ್ಯೂ ಆಪರೇಷನ್ ಎಲ್ಲೋ ಒಂದ್ ಕಡೆ ತ್ವರಿತಗತಿಯಲ್ಲಿ ನಡೆಸಲಿಕ್ಕೆ ಸಹಾಯ ಆಗುತ್ತೆ.
ಭೀಕರ ಭೂಕುಸಿತಕ್ಕೆ ಮೃತದೇಹಗಳು ಎಲ್ಲೆಂದರಲ್ಲಿ ತೇಲಿ ಹೋಗಿವೆ. ರಕ್ಷಣಾ ತಂಡ ಮೃತದೇಹಗಳನ್ನು ತರ್ತಿದ್ದು ಶವಾಗಾರದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ತಮ್ಮವರ ಮೃತದೇಹವನ್ನ ನೋಡಿ ಕುಟುಂಬಸ್ಥರು ಕಣ್ಣೀರಿಡ್ತಿದ್ದಾರೆ. wayanadನಲ್ಲಿ ಮತ್ತೆ ಭೂಮಿ ಕುಸಿಯುವ ಆತಂಕ ಎದುರಾಗಿದೆ. ಇದರಿಂದ ಕಾರ್ಯಾಚರಣೆ ನಡೆಸ್ತಾ ಇರುವ ಸಿಬ್ಬಂದಿಗೂ ಆತಂಕ ಜಾಸ್ತಿಯಾಗಿದೆ. ಹೀಗಾಗಿ ಚಾಲಿಯಾರ್ ನದಿ ನೀರು ಹರಿಯಲು ಹೊಸ ಮಾರ್ಗಕ್ಕೆ ಸಿದ್ಧತೆ ನಡೆಸಲಾಗಿದೆ. ಜೊತೆಗೆ ಮೃತದೇಹಗಳ ಹುಡುಕಾಟಕ್ಕೆ ಸೇನೆಯ ಶ್ವಾನಗಳನ್ನು ಬಳಕೆ ಮಾಡಲಾಗ್ತಿದೆ. ತಮ್ಮವರನ್ನ ಕಳೆದುಕೊಂಡ ಸಂತ್ರಸ್ತರು ಕಂಗಾಲಾಗಿದ್ದಾರೆ. ದುರಂತದಲ್ಲಿ ಬದುಕಿ ಬಂದವರಿಗೆ ಕಾಳಜಿ ಕೇಂದ್ರದಲ್ಲಿ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಲಾಗಿದೆ. ನಾವು ಅನಾಥರಾಗ್ಬಿಟ್ಟಿವಿ ಅಂತ ಸಂತ್ರಸ್ತರು ಕಣ್ಣೀರು ಹಾಕ್ತಿದ್ದಾರೆ.
ತಮ್ಮನು ತಮ್ಮನ ಮಗನು ಇಲ್ಲ. ಅವರು ಹೋಗಿದ್ದರು, ಸಿಕ್ಕಿಲ್ಲ, ಇನ್ನೂ ಸಿಕ್ಕಿಲ್ಲ, ಕಾಣೋದಿಲ್ಲ, ಸಿಕ್ಕಿಲ್ಲ, ಇದುವರೆ ಸಿಕ್ಕಿಲ್ಲ. ಅಲ್ಲಿ ಅವ್ರು ನೋಡ್ತಾರಂತೆ, ದೂರ ಮುಂಡಕೈಲಿ ನೋಡ್ತಾರೆ, ಸಿಕ್ಕಿಲ್ಲ.
ಘಟನೆಯ ಕರಾಳತೆ ಬಿಚ್ಚಿಟ್ಟಿದ್ದಾರೆ ಚೂರಲ್ಮಲಾ ನಿವಾಸಿ ದಾಸನ್. ಜೋರಾದ ಶಬ್ದ ಕೇಳಿ ಎಲ್ರೂ ಹೊರಗಡೆ ಬಂದ್ವಿ. ನಮ್ಮ ಮನೆಯಲ್ಲಿ ನಾವು ಹತ್ತು ಮಂದಿ ಇದ್ವಿ. ಮನೆಯು ಎಲ್ಲವೂ ಕೊಚ್ಚಿ ಹೋಗಿದೆ ಅಂತ ಭೂಕುಸಿತದ ಕರಾಳತೆಯನ್ನ ತೆರೆದಿಟ್ಟಿದ್ದಾರೆ.
ಒಂದು ಗಂಟೆಲಿ ನೀರು ಬರ್ತಂದ್ರು. ಆಗೆಲ್ಲ ನಾವು ಅಲ್ಲಿದ್ದೆ ಅಲ್ಲಿ ಅಲ್ಲಿದ್ದರಿಂದ ಅಟ್ಟಮಲ ಹೋಗೋ ದಾರಿಲಿದ್ದು ಅಂದರು. ಅಲ್ಲಿಂದ ಇಲ್ಲಿಂದ ನೀರು ಕೊಚ್ಕೊ ಬಂದ ಮ ಎಲ್ಲ ಭಯಂಕರ ಒಂದು ಅಂದರು. ಅದು ಬಿಟ್ಟ ಮೇಲೆ ನಾವೆಲ್ಲ ಎಲ್ಲ ಒಳಗೆ ಮನೆ ಒಳಗೆ ಇದ್ದು ಅಂದರು. ಎಲ್ಲ ಈಚೆ ಹೊರ ಅನ್ನ ಅನ್ನ ನಮ್ಮ ಅಲ್ಲಿ ಒಂದು ಐವತ್ತು ಸೀಟ್ ಇದ್ದು ಅಂದರು.
ಎಷ್ಟು ಜನ ಇದ್ರಿ ನೀವು ಮನೆಯಲ್ಲಿ?
ಚೂರಲ್ಮಲ ಅಕ್ಷರಶಃ ಸಂಪೂರ್ಣ ನಾಶವಾಗಿದೆ. ಎಲ್ಲಿ ನೋಡಿದ್ರೂ ಕುಸಿದ ಮನೆಗಳು, ನೀರು ಮಾತ್ರ ಕಾಣ್ತಿದ್ದು ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಮಣ್ಣು ನೀರಿನ ರಭಸಕ್ಕೆ ಅಂಗಡಿ, ಸ್ಕೂಲ್ಗಳು ಎಲ್ಲವೂ ಕೊಚ್ಚಿ ಹೋಗಿವೆ.
ನಾನೀಗ ಚೂರಲ್ಮಲ ಅಂದ್ರೆ ಎಲ್ಲಿ ಭೂಕುಸಿತ ಸಂಭವಿಸಿತ್ತೋ ಅದೇ ಜಾಗದಲ್ಲಿದ್ದೀನಿ. ಈ ಒಂದು ನದಿ ದಾಟಿ ಅವರಿಗೆ ಮುಂದಕ್ಕೆ ಕೆಲವೊಂದಿಷ್ಟು ಎಲ್ಲಿ ಭೂಕುಸಿತ ಸಂಭವಿಸಿದೆ ಅಲ್ಲಿ ಕೆಲವೊಂದಿಷ್ಟು ಆ ಏನು ದೊಡ್ಡ ದೊಡ್ಡ ವಾಹನಗಳನ್ನ ಅಥವಾ ಇಕ್ವಿಪ್ಮೆಂಟ್ಗಳನ್ನ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯ ಆಗ್ತಾ ಇರಲ್ಲ ಇಷ್ಟು ದಿನ, ಮೂರು ದಿನಗಳ ಕಾಲ. ಇವತ್ತು ಮಳೆ ಒಂದು ಸ್ವಲ್ಪ ಬಿಡುವು ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ತ್ವರಿತಗತಿಯಲ್ಲಿ ಒಂದು ತಾತ್ಕಾಲಿಕ ಆ ಒಂದು ಬ್ರಿಡ್ಜ್ ಅನ್ನ, ಸೇತುವೆಯನ್ನ ನಿರ್ಮಾಣ ಮಾಡ್ತಾ ಇರುವಂತದ್ದು. ಮುನ್ನೂರೈವತ್ತಕ್ಕೂ ಅಧಿಕ ರಕ್ಷಣಾ ಸಿಬ್ಬಂದಿಗಳು ಈ ಒಂದು ಏನು ಕೆಲಸದಲ್ಲಿ ತೊಡಗಿರುವಂತದ್ದು. ಮತ್ತಷ್ಟು ಸೂಕ್ಷ್ಮ ಪ್ರದೇಶಗಳಿಗೆ ಹೋಗೋದಕ್ಕೆ ಒಂದು ಸೇತುವೆ ಸೇತುವೆಯನ್ನು ನಿರ್ಮಾಣ ಮಾಡುವಂತ ಕೆಲಸದಲ್ಲಿ ಭಾರತೀಯ ರಕ್ಷಣಾ ಸೇನೆ ಏನು ನಿರತರಾಗಿರುವಂತದ್ದು.
ದುರಂತ ಸ್ಥಳಕ್ಕೆ ರಾಹುಲ್, ಪ್ರಿಯಾಂಕಾ ಭೇಟಿ. ವಿಪಕ್ಷ ನಾಯಕ, ವಯನಾಡಿನ ಮಾಜಿ ಸಂಸದ ರಾಹುಲ್ ಗಾಂಧಿ ಹಾಗೂ priyanka vadra ದುರಂತ ಸ್ಥಳ ಚೂರಲ್ಮಲಾಗೆ ಭೇಟಿ ನೀಡಿದರು. ಸಂಕಷ್ಟದಲ್ಲಿ ಸಿಲುಕಿ ಒದ್ದಾಡ್ತಾ ಇರುವ ಸಂತ್ರಸ್ತರಿಗೆ ಸಾಂತ್ವನ ಹೇಳಿದರು. ಇದೇ ವೇಳೆ ಅಧಿಕಾರಿಗಳ ಜೊತೆ ಚರ್ಚಿಸಿ ಮಾಹಿತಿ ಪಡೆಯುತ್ತಿದ್ದಾರೆ. ಮೆಪ್ಪಾಡಿ ಪ್ರದೇಶದ ಸರ್ಕಾರಿ ಹೈಯರ್ ಸೆಕೆಂಡರಿ ಶಾಲೆಯಲ್ಲಿ ತೆರೆದಿರುವ ಪರಿಹಾರ ಶಿಬಿರಕ್ಕೆ ತೆರಳಿ ಸಂತ್ರಸ್ತರ ಸಮಸ್ಯೆ ಆಲಿಸಿದರು.
ಗುಡ್ಡ ಕುಸಿತ ದುರಂತ ಏನಿದೆ, ಈ ದುರಂತದಲ್ಲಿ ಗಾಯವಾಗಿರುವಂತಹ ಅವ್ರನ್ನ ಭೇಟಿ ಮಾಡಲು ಈಗ ರಾಹುಲ್ ಗಾಂಧಿ ಅವರು ವಿಮ್ಸ್ ಆಸ್ಪತ್ರೆಗೆ ಬಂದಿರುವಂತದ್ದು. ಈಗ ಗಾಯಾಳುಗಳನ್ನ ಭೇಟಿ ಮಾಡಿ ರಾಹುಲ್ ಗಾಂಧಿ ಎಲ್ಲರಿಗೂ ಸಾಂತ್ವನವನ್ನ ಹೇಳಿ ಸದ್ಯ ಅವರು ವಿಮ್ಸ್ ಆಸ್ಪತ್ರೆಯಿಂದ ಈಗ ತೆರಳುತ್ತಾ ಇರುವ.
I feel how I felt when my father died. That I've seen so many people. I remember what I felt when my father died. Here people have not just lost a father. They've lost the whole family, entire family, brother, sister, mother, father. So I know what I felt, and this is much worse than that. It's not one person who's feeling it, it's thousands of people who are feeling it. It's very, very sad. And I think we all owe these people respect, affection, and we should all be standing with them.
ಘೋರ ದುರಂತಕ್ಕೆ wayanad ತತ್ತರಿಸಿದೆ. ಮತ್ತೆ ಭೂಕುಸಿತದ ಆತಂಕವೂ ಹೆಚ್ಚಿದೆ. ನೆಲೆ ಇಲ್ಲದೆ ಜನರು ಕಂಗಾಲಾಗಿದ್ದು ಕಣ್ಣೀರು ಹಾಕ್ತಿದ್ದಾರೆ. ದುರಂತ ಚೂರಲ್ಮಲಾದಲ್ಲಿ ಸಾಂಕ್ರಾಮಿಕ ರೋಗದ ಭೀತಿ ಎದುರಾಗಿದೆ. ಒಟ್ಟಾರೆ ಪ್ರಕೃತಿ ನಾಶ ಮಾಡದೆ ಮನುಷ್ಯ ಇನ್ಮುಂದೆಯಾದರೂ ಎಚ್ಚರಿಕೆಯ ಹೆಜ್ಜೆ ಇಡಬೇಕಿದೆ. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.